ನೋಡ್ರಿ ಫ್ರೆಂಡ್ಸ್, ಮಮ್ಮಿ ತಾತ ಮತ್ತು ಆಯಿ ಸಲುವಾಗಿ ಚಾ ಮಾಡ್ಲತ್ತಾಳ.
ಆಯಿ ಕುಡ್ದಾರ ಅಂತ, ತಾತನೂ ಕುಡ್ದಾರ. ಅದಾರ ಈಗ ಕೆಲಸ ನಡೆದದ್ರಿ ಮತ್ತೆ ನಮ್ಮ ಮನ್ಯಾಗ. ಈಗ ನಾ ಅನ್ಕತನ ಬಡ ಬಡ ಇದಿಷ್ಟು ಅನ್ನ ಪಾಣೆ ಹೊಡ್ದು ಮತ್ತೆ ಇನ್ನ ಏನ್ರ ಈಗ ಅಡುಗೆ ಮಾಡಬೇಕು. ಗೋಬಿ ಎಲ್ಲ ಪಲ್ಯ ಎಲ್ಲ ಸಾರು ಏನಾರೇ ಮಾಡಬೇಕು. ಏ ಆಂಟಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಎಲ್ಲರಿಗೆ ಚಾ ಕೊಡ್ತಾರೆ ಈಗ.
ಮಾಮಗೊಂದು ಬಿಡ್ರಿ. ಅದಕ್ಕೆ ಎತ್ಲತ್ತೀರಾಕ ಕುಡ್ದಿಯಾನ ಕುಡ್ರಿ. ನಾ ಒಬ್ಬಕಿನ ಕುಡಿತೀನಿ, ನಾವು ಕೊಡೋದನ್ ಚಿಕ್ಕ.
ಮಮ್ಮಿ ಚಾ ನಾಷ್ಟ ಮಾಡ್ಲಾಕತ್ತಾಳ.
ಸ್ವಲ್ಪ ಚಾ ಬ್ರೆಡ್ ತಿಲ್ಲತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಚಾ ಬ್ರೆಡ್ ತಿನ್ನಮಿ. Welcome to Ambika Santosh kutumba. ಬರ್ರಿ, ತಿನ್ ಬ್ಲಾಗ ಸ್ಟಾರ್ಟ್ ಮಾಡಮ್ಲತ್ತ. ಹ್ಯಾಂಗೆ ಆಗ್ತದ, ಏನು ಏನು ಸುದ್ದಿ ಅಂತ ನೋಡಮ್ ಬರ್ರಿ.
ಗೈಸ್, ಇಲ್ಲಿ ಒಂದ್ ಸ್ವಲ್ಪ ಕಡ್ಗಿದ್ದು ಕಿಲ್ಲಿ, ಇಲ್ಲಿಂದೆಲ್ಲ ಕಡ್ಗಿ ಈಗ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಯಾರ. ಪೆಹ್ಲೆ ನೀವು ಈ ವಿಡಿಯೋದಾಗ ನೋಡಿರ್ಬೇಕು, ಕಿಲ್ಲಿ ತಕಾಯ್ತು, ಕಲ್ ಮ್ಯಾಲ ತಕ ಆಗ್ಯದ. ಕಿಲ್ಲಿ ಕಿದ್ವಿ ಭಾಳ ಸಣ್ಣದಿದ್ದು. ಈಗ ಪೂರಾ ಖಾಲಿ ಆಗ್ತದ. ಈಗ ಗೊತ್ತಿಲ್ಲ ಇಲ್ಲಿ ಏನು ಮಾಡ್ತಾರಂತ. ಹಿಂಗಾಗಿ ನೋಡ್ರಿ ಮನಿ. ಅದು ಮಮ್ಮಿ ಒಳಗಿಂದು ಏನಂತಾರ ಇದಕ್ಕೆ ಹಾಸಿಗೆ ಮಡಸ್ಲಕತ್ತಾಳ.
ಹೊರಗಿನ ಎಲ್ಲ ಮಾಡ್ಸಿ ಬಂದೀನಿ ಈಗ. ಈಗ ಒಳಗಿನ ಮಾಡ್ಸ್ಲತ್ತೀನಿ ನೋಡ್ರಿ. ನೋಡ್ರಿ, ನಾ ಲೆಮನ್ ರೈಸ್ ಮಾಡತ್ತೀನಿ. ಈಗ ಎಣ್ಣೆ ಹಾಕೊಂಡಿನಿ ಕಡಾಯಿದಾಗ. ಇದ್ರಾಗ ಸಾಸ್ವಿ ಜೀರಿಗೆ ಹಾಕ್ಲಕತ್ತೀನಿ. ಮತ್ತಂದಾಗ ಈಗ ಕರಿಬೇವು ಇಟ್ಕೊಂಡಿನಿ, ಶೇಂಗಾ ಇಟ್ಕೊಂಡಿನಿ, ಪುಟಾಣಿ ಇಟ್ಕೊಂಡಿನಿ, ಮೆಣಸಿನ್ಕಾಯಿ ಇಟ್ಕೊಂಡಿನಿ, ನಿಂಬಿಕಾಯಿ ಇಟ್ಕೊಂಡಿನಿ, ಕೊತ್ತಂಬರಿ ಇಟ್ಕೊಂಡಿನಿ, ಉಪ್ಪು, ಅರಿಶಿಣ ಪ್ಲಸ್ ರೈಸ್. ಈಗ ಲೆಮನ್ ರೈಸ್ ಮಾಡ ಮಸ್ತ್ ಅನ್ನೋದು. ಕಾಟ.
ನಮ್ಮ ಮಮ್ಮಿ ಪುಟಾಣಿ, ಶೇಂಗಾ ಮತ್ತು ಇದು ಎಂತರ ಮೆಣಸಿನ್ಕಾಯಿ ಹಾಕ್ಯಾಳ.
ಮೆಣಸಿನ್ಕಾಯಿ ಇದೊಂದು ಸ್ವಲ್ಪ ಚಂದ ಫ್ರೈ ಐತಲ್ರಿ. ಇದ್ರಾಗ ಒಂದ್ ಸ್ವಲ್ಪ ಚುಟ್ಕಿ ಉಪ್ಪು ಹಾಕೀನಿ, ಯಾಕಂದ್ರೆ ಸ್ವಲ್ಪ ಜಲ್ದಿ ಚಂದ ಫ್ರೈ ಆಗಲಿ ಅದಕ್ಕೆಸಿನ. ಇದು ಚಂದ ಫ್ರೈ ಆಗ್ಬೇಕು. ಇದ್ರಾಗ ಈಗ ಸ್ವಲ್ಪ ಅರಿಶಿಣ ಮತ್ತಂದ್ರೆ ಇದು ಹಾಕ್ತೀನಿ, ನಿಂಬೆ ಹಣ್ಣು ಹಾಕಿ ರೈಸ್ ಹಾಕ್ಯಸಿನ ಚಂದ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಕೊತ್ತಂಬರಿ ಉದುರಿಸ್ಬಿಡ್ತೀನಿ ಮ್ಯಾಗಿನ. ನೋಡ್ರಿ, ಈಗ ಅನ್ನ ಚಂದ ಮುಗಿಸ್ಕೊಂಡಿನಿ. ಮುಗಿಸ್ಕೊಂಡು ಈಗ ಹಾಕೊಂಡ್ಬಿಟ್ಟಿನಿ. ಇದಕ್ಕೆ ಈಗ ಗರ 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 ತಿರ್ಗಿಸ್ಬಿಟ್ರ ರೈಸ ರೆಡಿ ಆಗ್ತದ ನೋಡ್ರಿ. ಈಗ ನೋಡ್ರಿ, ಮಸ್ತ್ ಅನ್ನತ್ತ. ಇದು ನನ್ನ ಸ್ಟೈಲ್ನಾಗ ನಾ ಮಾಡ್ತೀನಿ. ನೀವೆಲ್ಲರೂ ಹ್ಯಾಂಗ್ ಮಾಡ್ತೀರಿ ನನಗೆ ಹೇಳಿ. ನಾ ಲೆಮನ್ ರೈಸ್ ಹಿಂಗೆ ಮಾಡ್ತೀನಿ ನೋಡ್ರಿ. ಸ್ವಲ್ಪ ಉಪ್ಪು ಕಮ್ಮಿ ಬಿದ್ದರೆ ನೀವು ಮ್ಯಾಗಿನ ಉದುರ್ಸ್ಕೋಬೋದ್ರಿ.
ಎಲ್ಲ ಚಂದ ಕಟ್ಗೆ ಐದು ಒಯ್ದು ಕೇಸಿಂದ್ರ ಇಡ್ಲಕತ್ತಾರ ನೋಡ್, ಅವ್ರ ಆಯಿ ಹೆಲ್ಪ್ ಮಾಡಕತ್ತಾರ ನೋಡ್ರಿ ಇಬ್ರು ಅಣ್ಣದವ್ರಾಗ. ಏ ಏ, ಏನ್ ಕಟ್ಗೆ ಎತ್ತತಾನೋ ಇವ ಅಣ್ಣ ನೋಡ್ರಿ, ಕಟ್ಗೆ ಒಯ್ದು ಎಲ್ಲಿ ಇಡ್ಲಕತ್ತಾರ ನೋಡ್ರವ. ಅವು ಇಸು ಆಯಿ ಹೊರವು, ಅವು ಇಸು ಆಯಿ ಅವು ಅದು. ಆ? ಹಾಕ್ಬೇಡ ಬಿಡು. ಏಯ್, ಹಂಗ್ಯಾಕೆ ಹೋಗ್ಕಡ್ತದ? ಚಂದ ಓದ್ ಹೇಳು.
अरे, वही उन दादा का नाम लिखा है और ये लिखा है।
ಏ, <laughs> ಹೆಂಗೆ ಓದ್ ಹೇಳತ್ತಾರ ನೋಡೋರ್ಗ. ನೀ ಏನು ಮಾಡತ್ತಿ ಆಂಟಿ? ಏನು ಮದಿಯವ ರೀ ನಂಬಲ್ಲಿ, ಮದಿನೇ ಮದಿ, ದಿನ ಒಂದೊಂದು ಮದಿ ಅದ. ಹ್ಞೂ, 24ಕ್ಕೆ ಅದ ರೀ ಅದು. ಅಲ್ಲಿ ನೋಡು, ಒಲಿ ಹೆಂಗೆ ಉರ್ಲಿತ್ತ ಚಂದನತ್ತ. ಸರಿ ಮಿಕ್ಕು. ಆ ಹಾಂ, ನನ್ನ ಮಾರಿ ಮ್ಯಾಗ ಒಟ್ಟ ಪಿಂಪಲೇ ಆಗಲ್ಲ ನೋಡ್ರಿ, ಭಾಳ ಕಮ್ಮಿ, ಭಾಳ ರೇರ್ ಪಿಂಪಲ್ ಆತ. ಈ ಸರಿ, ಇಲ್ಲಿ ನೋಡ್ರಿ ಈಗ.
ಇಲ್ಲಿ ನೋಡ್ರಿ ಗಾಯ್ಸ್, ಮಮ್ಮಿಗೆ ಹುಳ್ಳಿ ಆಗ್ಯದ.
ಹುಳ್ಳಿ ಆಗ್ಯದ, ಗುಳ್ಳಿ ಅಲ್ಲಿ ಅದು. ಹುಳ್ಳಿ ಹುಳ್ಳಿ ಆಗ್ಯದ.
ನೋಡ್ರಿ ಗಾಯ್ಸ್, ಈಗ ನಾ ಆ ಹುಳ್ಳಿಗೆ ತೆಗಿತೀನಿ.
ನನ್ನ ಎಲ್ಲ ಹೊಡ್ಕೋತೀನಿ ಬಿಡು, ನನ್ನ ಎಲ್ಲ ಹೊಡ್ಕೋತೀನಿ.
ಮತ್ತೆ ಹೊಡ್ಕೊ ಇಲ್ಲ ಅಂತ ಇನ್ನ ಜಾಸ್ತಿ ಆಯ್ತು ಮಮ್ಮ.
ಸಂತೋಷ್ ರೀ, ಪೂರಾ ಅದು ಹಣ್ಣಾಗ ಅದು ಒಡೆತನ ಬಿಡಲ್ರಿ ಅವ. ಅವರೇ ಏನು ಟಚ್ಚೇ ಮಾಡಲ್ಲ ನೋಡಿ, ನನಗ್ರಿ ತಳ್ಕೊಕಾಗಲ್ಲ.
ಏ ಮುಳ್ಳ.
ಮುಳ್ಳಿನಿಂದ ತೆಗ್ಯಾಮಂತ ನೋಡಿ ಇವ. ನೋಡ್ರಿ, ಉಸ್ಲಿ ಪಲ್ಯ ಮಾಡ್ಬೇಕಂತ ಬೆಳ್ಳುಳ್ಳಿ ಮತ್ತು ಮೆಣ್ಸಿನ್ಕಾಯಿ ಎರಡು ಹುಳ್ಕೊಲಕತ್ತೀನಿ ನೋಡ್ರಿ ನಾ. ಯಾಕಂದ್ರೆ ನಂಬಲ್ಲಿ ಲೈಟ್ ಇಲ್ಲ ಈಗ, ಒಳ್ಳೆ ಕುತ್ತಕ್ಕೆ ನಂಬಲ್ಲಿ ಪೇಷನ್ಸ್ ಇಲ್ಲ. ಮಸ್ತ್ ಈಗ ಉಸ್ಳಿ ನೋಡ್ರಿ ಎಷ್ಟು ಚಂದ ಆಗ್ಯದ ಈಗ. ಸೂಪರ್ ಸೂಪರ್ ಉಸ್ಳಿ ಆಗ್ಯದ.
ಅದ್ರ ಪುಚ್ಚಿ ಬಿ ಬಂದಾವ.
ಅದಕ್ಕೆ ಪುಚ್ಚಿ ಬಿ ಬಂದಾವ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ನಾ ಈಗ ಉಸ್ಳಿ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಉಪ್ಪು ಇಟ್ಕೊಂಡೀನಿ, ಕರಿಬೇವು ಇಟ್ಕೊಂಡೀನಿ, ಸಾಸ್ವಿ ಜೀರಿಗೆ ಇಟ್ಕೊಂಡೀನಿ, ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಮತ್ತಂದ್ರೆ ಉಳ್ಳಾಗಡ್ಡಿ, ಟಮಾಟೆ, ಈಗ ಎಣ್ಣೆ ಅದು ಎಲ್ಲ ಹಾಕ್ಕೊಂಡೀನಿ. ಮತ್ತು ಪೂರ ನಮ್ಮ ಗ್ಯಾಸ್ ನೋಡಿ ಪೂರ ಘಾಣ ಘಾಣ ಎಬ್ಬಿಸ್ಬಿಡ್ತಾರೆ ಎಲ್ಲರೂ ಕಲ್ತ್ ಕೇಸಿನ. ಈಗ ಇದಿಷ್ಟು ಆಗೋಣ ಮತ್ತೀಗ ಮನೆ ಎಲ್ಲ ಚಂದ ಕಸ ಗಿಸ ಗುಡಿಸಿ ಎಲ್ಲ ಸಾಫ್ ಮಾಡ್ಬೇಕು. ಮತ್ತು ಇವು ಶುಕ್ರದ ಮತ್ತು ಮನೆ ತೊಳಿತಾರೆ ಇವತ್ತು. ನೋಡ್ರಿ, ಎಣ್ಣೆ ಗರಂ ಆಗೋಣ ಸಾಸ್ವಿ, ಜೀರಿಗೆ, ಕರಿಬೇವು ಹಾಕಿದ. ಆಮ್ಯಾಗ ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ ಹಾಕಿ ಚಂದ ಫ್ರೈ ಮಾಡ್ಕೊಂಡು ಉಳ್ಳಾಗಡ್ಡಿ ಹಾಕೀನಿ ಮತ್ತು ಉಪ್ಪು ಮತ್ತು ಅರ್ಶಿಣ ಹಾಕಿ ಚಂದ ಫ್ರೈ ಮಾಡ್ಕೊಲತ್ತೀನಿ. ಈಗ ಇದ್ರಾಗ ನಾನು ನೋಡ್ರಿ ಈಗ ಟಮಾಟ ಹಾಕೊಲತ್ತೀನಿ. ಟಮಾಟ ಹಾಕಿ ಚಂದ ಗರ ಗರ ತಿರುಗಿಸಿ ಒಂದು ಸ್ವಲ್ಪ ಮೆತ್ತಗಾಗೋಣ ಇದ್ರಾಗನ ಉಸಳಿ ಹಾಕ್ಬಿಡ್ತೀನಿ ನೋಡ್ರಿ. ಒಂದು ಸ್ವಲ್ಪ ಮೆತ್ತಗಾಲಿ ಇದು ಚಂದನತ್ತ ಟೇಸ್ಟ್ ಆಗಲಿ, ಆಮ್ಯಾಗ ಇದು ಹಾಕ್ಬಿಡ್ತೀನಿ. ನೋಡ್ರಿ, ಈಗ ಕೊತ್ತಂಬರಿ ಹುಳ್ಕೊಂಡಿನಿ ಮಸ್ತನತ್ತ. ಈಗ ಉಸ್ಳಿ ಇದು ಏನು ಮಾಡೀನಿ, ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ಇದ್ರಾಗ ಈಗ ಕೊತ್ತಂಬರಿ ಹಾಕಿ ಇದಕ್ಕೆ ಚಂದನತ್ತ ಈಗ ಗರ ಗರ ತಿರುಗಿಸ್ದಲ್ರಿ, ಈಗ ಉಸ್ಳಿ ರೆಡಿ ಆಯ್ತು ನೋಡ್ರಿ. ನೋಡ್ರಿ, ನಮ್ಮ ಇಬ್ರು ಅಣ್ಣದವ್ರು ಮಸ್ತನತ್ತ ಲೆಮನ್ ರೈಸ್ ತಿಲ್ಲತ್ತಾರ, ಉಳ್ಳತ್ತಾರ. ಅಣ್ಣ, ಹೆಂಗಾಗ್ಯದ್ರು? ಚಿಕ್ಕು, ಚಿಕ್ಕ, ಹೆಂಗಾಗ್ಯದ? ಭಾಳ ಚಂದ ಆಗ್ಯದ <laughs> ನೋಡ್ರಿ, ಹೆಂಗಲ್ಲತ್ತಾರ. ಸೂಪರ್ ಟೇಸ್ಟಿ ಅಲ್ಲ? ಸರಿ ಸರಿ, ತಿನ್ರಿ ಇಬ್ರು. ನೀರು ತಂದು ಕೊಡ್ತೀನಿ ರೀ ಅವ್ರಿಗೆ.
ನೋಡ್ರಿ, ನಮ್ಮ ಅಣ್ಣದವ್ರು ರೆಡಿ ಆಗ್ಯಾರ, ಈಗ ನಾನು ರೆಡಿ ಆಗೀನಿ. ನಾವ್ ಎಲ್ಲಿಗೆ ಹೊಂಟೀನಿ ಎಲ್ಲರೂ ಗೆಸ್ ಮಾಡ್ರಿ. ಏ, ನೀಬ್ರು ಹೇಳಬೇಡ್ರಿ, ನೀಬ್ರು ಹೇಳ್ಬೇಡ. ನಾವ್ ಎಲ್ಲಿಗೆ ಹೊಂಟಿವಿ ನೀವೆಲ್ಲರೂ ಗೆಸ್ ಮಾಡ್ರಿ. ಮಸ್ತ್ ಅಂತ ನಾವು ಚಂದ ಕಾಣಿಸ್ಲತ್ತೀವಿ ಈಗ ಮೂರು ಮಂದಿ. ಆಯಿ, ನಾ ಒಂದ್ ಜರ ತಿರ್ಗ್ಯಾಡ್ ಬರ್ಬೇಕಲ್ಲತ್ತೀನಿ ನೋಡ ಆಯ್ನ. ಆ ಸುಮ್ ಹಂಗೆ ಜರ ತಿರ್ಗ್ಯಾಡ್ ಬರ್ತೀನಿ.
ಯಾಕಡೆ ಹೋಗ್ತೀವಿ ಈಗ?
ಬರ್ತೇನೆ ನೀವಿ. ಏ ನೀನ ಬಿತ್ ನೋಡೋದು ಹಿಂಗೆ ಮಾಡ್ತಾನ ನೋಡ್ರಿ, ಬರೀ ಆಗೋ ಹೋಗೋ ಕೆಲಸ ಮಾಡ್ತಾನ ನೋಡ್, ಆಗೋ ದಂಧ ಒಟ್ಟಿ ಇವನು. ಏನ್ ಯಾಯ್ ಬರ್ತಿ? ಏ ವಲ್ಲೇ ಯವ್ವ ಆತ. ಗಳು ಹೊಂಟದ್ರಿ, ಹೋಗ್ಬೇಡ ಹೋಗ್ಬೇಡ ಅಲ್ಲತ್ತಾಳ, ನಾವು ಹೋಗ್ ಬರ್ತೀವಿ ಹೋಗ್ ಬರ್ತೀವಿ ಅಲ್ಲಕತ್ತೀವಿ.
ಆಯ್ ಅಳ್ಬೇಡ, ಆಯ್ ನಾ ದಿಲ್ಲಿ ಹೋಗಲ್ಲ, ಇದನ್ನ ಅಳ್ಬೇಡ.
ನಾ ದಿಲ್ಲಿ ಹೋಗಲ್ಲ ಹೋಲಕತ್ತೀವಿ ನಾವು, ಈ ಅಳಬೇಡತ್ತಾಗ. ನೋಡ್ರಿ ಶೇಂಗಾ ತಂದ ನೋಡ್ರಿ ಆಯಿ, ನನಗೆ ಇಷ್ಟ ಅನ್ನ ಈಗ ಶೇಂಗಾ ತೊಗೊಂಬಂದ ನೋಡ್ರಿ. ನಮ್ಮ ಮನೆಯವ್ರಕ್ಕಿಂತ ಜಾಸ್ತಿ ನನಗೆ ಹೊರಗಿನವರೇ ಭಾಳ ಪ್ರೀತಿ ಮಾಡ್ತಾರೆ. ಕೆಲವೊಂದು ಜನ ಅಂತಾರ ಬೊಗಳೋರಿಗೆ ಬೊಗಳೇ ಅನ್ನೋದು, ಹೊಗಳೋರಿಗೆ ಹೊಗಳೇ ಅನ್ನೋದು ನೋಡ್ರಿ. ನಾ ಇದು ಪಾವ್ ತಿಂದಿಲ್ಲ, ಈ ಪಾವ್ ನನ್ನ ಬದ್ಲಿ ಪಾವ್ ಉಳ್ದಾವ ನೋಡ್ರಿ. ಚಿಕ್ಕಿ ತಿಂದಿಲ್ಲ, ನಾ ತಿಂದಿಲ್ಲ ನೋಡ್ರಿ, ಹಿಂಗೆ ಉಳ್ದಾವ ನೋಡ್ರಿ.
ಆಯ್ತು ನಾವು
ಹೌದು, ನಮ್ಮ ಮನೆಗಿನು ಹೌದು, ನಾ ನಮ್ಮ ಮನೆಗಿನಂತ ತಿಳ್ಕೊಂಡಿನಿ ನೋಡ್ರಿ.
ನಮ್ಮ ಮನೆಗೆ ನಾವ
ಶೇಂಗಾ ನೋಡ್ರಿ, ಶೇಂಗಾ.
ನಂಗಂತ ನಾ ತಿಂತಿ.
ಚಿಕ್ಕು ಮಿಕ್ಕು ಏನೆಲ್ಲ ಅವ್ರ ಆಯಿಗೆ ಏನು ಹೇಳಿದ್ರಿ? ಹಾಂ ಹಾಂ ಹಾಂ
ಆಯಿಗ್ ಮಿಂತ ಬ್ಯಾಕ್ ತರ ಮಿಂತದ. ಆಯ್ ಹಿಂಗ ಹಾಕೋತ ಹೇ ಜಲುವ ಆಹಾ
ಹಾಂ ಹಾಂ. ಮಿಕ್ಕು ಏನಂದಿ? ಮಿಕ್ಕು ನೀ ಏನಂದಿ?
ಜಲುವ ಆಹಾ ಜಲುವ ಹಿಂಗ ಹಾಕೋತಾಳ
ಮತ್ತ ಈ ಜಲ್ವಾ ಅದು ಹೈಕೊಂಡ್ ತೋರ್ಸದು, ಹೈಕೊಂಡ್ ತೋರ್ಸು, ಅದು ಹೈಕೊಂಡ್ ತೋರ್ಸ್. ನಿಮ್ಮ ಆಯಿ ಹೆಂಗ್ ನಡೀತಾ?
ನೋಡ, ಹಿಂಗ ಹಾಕೋಬೇಕು.
ಹ್ಮ್.
ಹೈ ಜಲುವ
ಹ್ಮ್.
ಹೈ ಜಲುವ.
ಹೆಂಗ್ ಮಾಡ್ತಾರ ನೋಡ್ರಿ ಇವ್ರು. ಹೋಗಮ್ಮೀಗ ನಡ್ರಿ ಹೋಗಮ್ಮ. ಅವ್ರಿಗೆ ಏನ್ ರೊಕ್ಕ ಕೊಟ್ಟು ತಂದ್ರೆ ಅವ್ರಿಗೆ ಏನ್ ಇದನ್ನೇ ಇಲ್ಲ ಅವ್ರಿಗಾಗ. ಏನ್ ಚಾವು ಮಾಡತ್ತಾರ ಚಿಕ್ಕು ಮಿಕ್ಕು ಊರಿಗೆ ಬಂದಾಗ ಹಿಡಿದು ಸಿಕ್ಕಾಪಟ್ಟೆ.
मैं बस्ती का हस्ती करो ಆಮೇಲೆ ಬಾಳ ಕೈ ಕಿಲೋ.
ಹೋ ಬರಾಮ್ರಿ, ಹೋ ಬರ್ತೀವಿ ಆಂಟಿ, ಹೋ ಬರ್ತೀವಿ ಆಯಿ, ಹೋ ಬರ್ತೀವಿ.
ಗಾಯ್ಸ್, ನಾವು ಬೋರ್ಲ್ ಹೊಡ್ತೀವಲ್ಲ, ಅದರದ್ದು ಅದು ಒಂದು ಹಿಂಗ ಹೊಡ್ತೀವಿ, ಅದ್ರ ಮುಂದೆ ಒಂದು ಏನೋ ಇರ್ತದಲ್ಲ ಹಿಂಗ ಹ್ಯಾಂಡಲ್ ಅಪ್ಪೆ, ಅದ್ರ ಮುರಿದು ಬಿಟ್ಟರು. ತೋ ಮೋದಿ ಸರ್ಕಾರನ ಈಗ ಹೇಳ್ತೀನಿ, ನೀವು ಸಿಸ್ಟಮ್ ಮುರಿದಿರಿ, ಈಗ ಹೇಳ್ತೀನಿ. ಸಿಸ್ಟಮ್ ತೋಡ್ದಂಗೆ ಸಿಸ್ಟಮ್ ಪಾಡ್ದೆ ತುಮ್ನೆ ಸಿಸ್ಟಮ್ ತೋಡ್ದೆ ಭಾई, ತುಮ್ನೆ ಸಿಸ್ಟಮ್ ತೋಡ್ದೆ.
ನೋಡ್ರಿ ಈಗ ನಾವು ಆಟೋದಾಗ ಕುಂತೀವಿ, ಈಗ ಹೊಂಟೀವಿ ಗುಲ್ಬರ್ಗ. ಏ ನಾನೇ ಹೇಳ್ಬಿಟ್ಟ, ನಾನೇ ಹೇಳ್ಬಿಟ್ಟ ನಡ್ರಿ ಹೋಗ. ನೋಡ್ರಿ ನಾವು ಬಸ್ನಾಗ ಕೂತೀವಿ. ಒಂದೊಂದ್ಸಲ ಬಸ್ನಾಗ ಒಟ್ಟೆ ಜಾಗನೇ ಇರಂಗಿಲ್ಲ. ಇವತ್ ನೋಡಿ ಬಸ್ನಾಗ ಯಾರು ಜನಾನೇ ಇಲ್ರಿ. ಈಗ ಫುಲ್ ಬಸ್ ಖಾಲಿ ಇದಾರ ನೋಡ್ರಿ. ಈಗ ಇಲ್ಲಿ ನಮ್ಮ ಅಣ್ಣವ್ರೊಬ್ಬರ, ನಮ್ಮ ಬಂದ್ರಾಡ್ ಅಣ್ಣವ್ರೊಬ್ಬರ ಫೋಟೋ ಸ್ಟುಡಿಯೋ ಅದಾರ ಇವ್ರದ್ದು. ಇಲ್ರಿ ಅಣ್ಣ, ಮಸ್ತ್ ಅರ ನೋಡ್ರಿ, ಭಾರಿ ಫೋಟೋ ತೆಗಿತಾರ ಇವ್ರ. ಕೇನಿಲ್ ಫೋಟೋ ತೆಗಸ್ಕೋರಿ ಎಲ್ಲ ಅವ್ರಿ. ಇವತ್ ನೋಡ್ರಿ ಬಸ್ನಾಗ ಫುಲ್ ನಮ್ದೇ ರಾಜಕೀಯ. ಚಿಕ್ಕು ಮಿಕ್ಕು ಹೆಂಗ ಅನ್ಸತ್ತು ಖಾಲಿ ಬಸ್ ನೋಡಿ? ಸೂಪರ.
ನೋಡ್ರಿ ಗಾಯ್ಸ್, ಇದು ಅಂಗೂರ ಮತ್ತಿದು ನಮ್ ನಾನಿ ಕೊಟ್ಟಿರು, ಇದು ನಮ್ ನಾನಿ ಕೊಟ್ಟರು, ನಾ ತಿನ್ಲತ್ತೀನಿ.
ಚೌಡಾಪುರದಾಗ ಹಣ್ಣ್ ಮಾರ್ಲತ್ತಿದ್ರ ಅವ್ರಿಗೆ ಕೊಟ್ಟಾರ ನೋಡ್ರಿ ಅವ್ರಿಗೆ. ಹೆಂಗದ ಹೆಂಗದ ಚಿಕನ್? ಏ ತಿನ್ನು, ಅದು ಹಿಂದೆ ತಿನ್ನು, ಆ ಸೈಡ್ ತಿನ್ನು ಟೇಸ್ಟ್. ಹಾ ಹಾ ಹಂಗ ತಿನ್ನು. ಏ ತಿನ್ನ, ಎಷ್ಟ್ ನಾಟಕ ಮಾಡ್ತಾನ ನೋಡಿ, ತಿಂದ್ರ.
ನೋಡ್ರಿ, ಈಗ ನಾವು ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ಬಂದೀವಿ ನೋಡ್ರಿ ಈಗ. ಬರ್ರಿ, ಈಗ ಹೋಗಂ ಬರ್ರಿ. ಬರ್ರಿ ಅಮ್ಮ, ಬರ್ರಿ.
ನಾನು ನಿಮ್ಗೆ ಚಿಕ್ಕದು ಕ್ಲೂ ಕೊಟ್ಟೆ.
ನಾವು ನೋಡ್ರಿ ಈಗ ಮಾರ್ಕೆಟ್ ಬಂದೀವಿ, ಸ್ವಲ್ಪ ಶಾಪಿಂಗ್ ಅದು ಮಾಡೋದದ. ಮತ್ತು ಕೆಲವೊಂದು ಜನ ನಮ್ಮೋರು ಅನ್ನೋರು ಬಂದಾರ, ಸೊ ಅದಕ್ಕೋಸ್ಕರ ಜಾಸ್ತಿ ಯಾರಿಗೂ ತೋರ್ಸಪ್ಲೇ ಇಲ್ಲ ಅವರಿಗೆ. ಸೊ ನಮ್ಮೂರು ಮಂದಿಗೆನ ತೋರ್ಸಲತ್ತೀನಿ. ಇದು ಮಾರ್ಕೆಟ್ ಅದ ನೋಡಿ, ಇಲ್ಲೆಲ್ಲ ಹೂವಿನ ಬಂಡಿ ಅದು ಅದ. ಮತ್ತು ಈ ಕಡೆ ಎಲ್ಲ ಬ್ಯಾಕ್ ಸೈಡ್ ದರ್ಗಾ ಅದು ಅದು ಎಲ್ಲ ಅದ. ನಿಂದ್ರ, ನಾ ತೋರಿಸ್ತೀನಿ ಅದು. ಈಗ ನಾವು ಮಾರ್ಕೆಟ್ ಒಳಗೆ ಎಂಟ್ರಿ ಕೊಡ್ಲಕತ್ತೀವಿ ನೋಡ್ರಿ. ಇಲ್ಲಿ ಮಸ್ತ್ ಮಸ್ತ್ ಎಲ್ಲ ಸಾಮಾನವ, ಎಲ್ಲ ಅವ. ಬರ್ರಿ. ಚಂದ ಚಂದ ಅವ ನೋಡ್ರಿ ಈಗ ಇಯರಿಂಗ್ಸ್ ನೋಡ್ರಿ ಈಗ, ಎಷ್ಟು ಚಂದ ಅವ ನೋಡ್ರಿ ಈಗ. ಔಜಾರ್ ಹೆಂಗವ ನೋಡ್ರಿ, ಔಜಾರ್ ಮಸ್ತ್ ಅವ ನೋಡ್ರಿ. ಹೂವಿನ ಹಾರ ಎಷ್ಟು ಚಂದ ಅವ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ ಈಗ, ಎಷ್ಟು ಕ್ಯೂಟ್ ಕ್ಯೂಟ್ ಅನ್ಸ್ಲತ್ತಾವ ನೋಡ್ರಿ ಈಗ. ಇಲ್ಲೆಲ್ಲ ಮಾಡತ್ತಾರ ನೋಡಿ. ಈಗ ನಾವು ಮಾರ್ಕೆಟ್ದಾಗ ಬಂದೀವ್ರಿ. ಇದು ಮಾರ್ಕೆಟ್ ಏರಿಯಾ ಅದ ನೋಡ್ರಿ ಇದು ಫುಲ್. ನೋಡ್ರಿ, ಎಷ್ಟು ಚಂದ ಪೋಣಿಸ್ಲತ್ತಾರ ಈಗ, ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ. ನೋಡ್ರಿ, ನಮ್ಗೆ ಕೆಲವೊಂದು ಸಾಮಾನು ತಗೋವಿದ್ವು, ಗೋಲ್ಡ್ ಶಾಪ್ ಹೋಗಿದ್ವಿ, ಅವೆಲ್ಲ ತಗೋದೈತು, ಎಲ್ಲ ಐತು. ಈಗ ನೋಡಮ್ರಿ ಮುಂದಿನ ಏನೇನು ತಗೋತೀವೋ, ಏನೇನು ಮಾಡ್ತೀವೋ. ಯಾಕಂದ್ರೆ ಕೆಲವೊಂದು ಜನ ಕ್ಯಾಮ್ರಾದಾಗ ಬರಲ್ರಿ ಕೆಲವೊಂದು ಜನ, ಸೊ ಅದಕ್ಕೆ ಅವ್ರಿಗೆ ತಗೊಲಾಗಿನಿ. ಅದಕ್ಕೆ ನಾವೇ ಹೊಂಟಿವಿ.
ತಗೋಲ್ಲ, ಆದ್ರೂ ಮುಂದ್ ತೋತೀವಿ.
ಮುಂದೆ ನೋಡ ಫ್ಯೂಚರ್ದಾಗ ಹೋಲಿ, ಇನ್ನ ಎಷ್ಟು ದಿನ ಹೋಗ್ತದ ಆಮ್ಯಾಗ ನೋಡ, ಮತ್ತು ಮುಂದಿನ ಮುಂದೆ ಹೋದ್ರೆ. ಇಲ್ಲಿ ನೋಡಿ, ಎಲ್ಲ ದುಕಾನ್ಗಳು ಎಷ್ಟು ಚಂದ ಅವ ನೋಡ್ರಿ ಇಲ್ಲ, ಮೆಹಂದಿ ದುಕಾನ್ ಅದು ಎಲ್ಲ. ನೋಡ್ರಿ, ನಮ್ಮ ಅಕ್ಕ ಸಿಕ್ಕ್ಯಾರ. ಹೋಟೆಲ್ದಾಗ ಚಾ ನಾಷ್ಟ ಮಾಡಕ್ ಬಂದೀವ್ರಿ, ಭಜ್ಜಿ ತಿನ್ನಕ್ ಬಂದಾರ. ನಮ್ಮ ಅಕ್ಕ ಸಿಕ್ಕ್ಯಾರ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಎಷ್ಟು ಪ್ರೀತಿಲೇ ಬಂದು ಹುಡ್ಕಾಡ್ಕೊಂಡು ನೀವು ನಮ್ಗೆ ಮಾತಾಡಿ.
ನಿಮ್ ಚಿಕ್ಕು ಮಿಕ್ಕಿಗೆ ನೋಡ್ಕೊಂಡು
ನೋಡ್ರಿ, ಎಷ್ಟು ಪ್ರೀತಿಲೇ ಮಾತಾಡಿದ್ರೆ. Thank you so much. ಹೋಗಿ ಬರ್ತೀವ್ರಿ, ಹೋಗಿ ಬರ್ತೀವ್ರಿ. ನಾವು ಮಿಕ್ಕು ಅಣ್ಣಗ ಚಪ್ಪಲ್ ತಗೊಂಡಿವಿ ನೋಡ್ರಿ. ಹೆಂಗದ ಮಿಕ್ಕು, ಹೆಂಗದ ಚಪ್ಪಲ್? ನಿನ್ ಹಳಿಯಲಿ, ನಿನ್ನ ಹೊಸವೇ, ಹಂಗಲ್ಲ ಅನ್ಬಾರ್ದು ಈಗ. ಮಿಕ್ಕು, ಹೆಂಗದ ಚಪ್ಪಲ್? ಆ? ಇಲ್ಲ, ಈ ಶಾಪ್ನಾಗ ತಗೊಂಡಿವಿ ನೋಡ್ರಿ ಈಗ. ಚಂದದ ಅದೆಲ್ಲ, ಲೇಡಿ ಚಪ್ಪಲ್ಗಳ್ನು ಎಲ್ಲ ಚಂದವ. ಇಲ್ಲಿ ಎಷ್ಟು ಕ್ಯೂಟ್ ಕ್ಯೂಟ್ ಸ್ಯಾಂಡಲ್ ಅವ ನೋಡ್ರಿ ಈಗ. ಇನ್ನ ಈಗ ಚಿಕ್ಕ ಮಿಕ್ಕೊಂದು ಇಲ್ಲೇ ನಾ ಇದು ತೊಗೊಂಡು ನೋಡಿ, ಇವ್ರು ಶಾಪ್ನಾಗ ತೊಗೊಂಡಿ ನೋಡ್ರಿ ನಾ ಚಪ್ಪಲ್ ಮಿಕ್ಕು ಅಣ್ಣಂದು. ಎಷ್ಟು ಚಂದ ಅವ ಅಲ್ಲಿ ಲೇಡಿ ಚಪ್ಪಲ್ ಎಲ್ಲ ಮಸ್ತ್ ಮಸ್ತ್ ಅವ ನೋಡ್ರಿ ಈಗ. ಇಲ್ಲಿ ಬಳಿ ತಗೊಲತ್ತಿ ನೋಡ್ರಿ ಮಸ್ತನತ. ಈಗ ಆಲ್ರೆಡಿ ಇಲ್ಲಿ ಬಳಿ ತಗೊಂಡಿ ನೋಡ್ರಿ ಈಗ, ಈ ಶಾಪ್ ನಿಂತ ಬಳಿ ತಗೊಂಡಿ ನೋಡ್ರಿ ಈಗ. ಹಿಂಗದ ನೋಡ್ರಿ ಇದು ಶಾಪ್. ಈ ಶಾಪ್ನಾಗಿಂದೇ ಬಳಿ ತಗೊಂಡು ಮಸ್ತನದ ಬಳಿ ತಗೊಂಡಿ ನೋಡ್ರಿ ನಾ.
Kutumba vlog.
ಶಾಪಿಂಗ್ ಹೆಂಗ್ ನಡದದ ನೋಡ್ರಿ ಈಗ. ಬ್ಯಾಟ ಅದು ಇದು ಅನ್ಕೋತ ನಿಂತಾರ ನೋಡ್ರಿ ಈಗ. ಅಪ್ಪಿ, ಬ್ಯಾಟ್ ಸ್ಟಾರ್ಟಿಂಗ್ ಪ್ರೈಸ್ ಏನದಪ್ಪಿ? ಇನ್ನ ನೀ ನಂಗೆ ಹೇಳ್ರಿ, ಹೇಳು ಫಸ್ಟ್. ನಾವು ಬಿರಿಯಾನಿ ತಿನ್ನತ್ತೀವಿ, ಮಸ್ತನತ ಟೇಸ್ಟಿ ಟೇಸ್ಟಿ ಬಿರಿಯಾನಿ ಅದ. ಬರ್ರಿ ಎಲ್ಲರೂ ತಿನ್ನಮಿ. ಚಿಕ್ಕುನ್ಕು ಹಾಕೊಡ್ತೀನಿ, ಟೇಸ್ಟ್ ಹೇಳ್ತೀನಿ ಹೆಂಗದ ಅಂತ. ನೋಡ್ರಿ, ನಾ ಮಾಡಿದವ್ರು ಹೆಂಗೆ ಲೆಗ್ ಪೀಸ್ ತಿಲ್ಲತ್ತಾರ chiku miku. ಮಸ್ತ್ ಅನ್ನತ್ತ, ಟೇಸ್ಟಿ ಮಸ್ತ್ ಅನ್ನತ್ತ. ನಮ್ಮ ಅಣ್ಣದವ್ರು ನಾವು ಬಿರಿಯಾನಿ ತಿನ್ನತ್ತೀವಿ. ಹೆಂಗದಪ್ಪ ಟೇಸ್ಟ್? ಚಿಕನ್ ತಿಂದು ತೋರ್ಸಿ, ಹೆಂಗದ ಟೇಸ್ಟ್, ಹೆಂಗದ ಕುದ್ದದಿ? ಹಾಂ, ಸೂಪರ್ ಅದಲ್ಲ? ಸೂಪರ್ ಅದಲ್ಲ? ಆಯ್ತು ನೋಡಿ. ಹೆಂಗದ ಮಿಕ್ಕು? ನೋಡ್ರಿ, ನಾವು ಬಸ್ನಾಗ ಕೂತೀವಿ ನೋಡ್ರಿ. ಈಗ ಹಾಲತ್ ಹೆಂಗಾಗ್ಯದ, ಫುಲ್ ಖರಾಬ್ ಆಗ್ಯದ ಹಾಲತ್. ನಮ್ಮ ಚಿಕ್ಕು ನೋಡಿ ಫುಲ್ ಕಿಟಕಿಗೆ ಕೂತ್ಬಿಟ್ಟಾನ. ಎಲ್ಲರಿಗೆ ಸಾಕಾಗ್ಯದ. ಬಸ್ ನಿಮ್ಗೆ ತೋರಿಸ್ತೀನಿ ಯಾವ ಟೈಪ್ ಖಚ ಖಚ್ ತುಂಬ. ಮುಂಜಾನೆ ಬಿಟ್ಟು ಆರಾಮ್ಸೆ ಬಂದೀನಿ. ಈಗ ನಿಂದ್ರ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾ ಮಾಡಿ ಜರ. ಬಸ್ ನೋಡ್ರಿ ಹೆಂಗ್ ತುಂಬ ಫುಲ್ ಫುಲ್ ರಶ್ ಅದ ನೋಡ್ರಿ ಬಸ್ನಾಗ ಈಗ. ಫುಲ್ ಫುಲ್ ರಶ್ ನೋಡಿ. ಫೈನಲಿ ನಾವು ಇಳಿದೇವು, ಚೌಡಾಪುರ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ ನೋಡ್ರಿ ಈಗ. ಈಗ ಮನೆಗೆ ಹೊಂಟಿವಿ ನೋಡಿ. ಏನು ಬಸ್ನಾಗ ದಂಗಾಲಪ್ಪ, ಏನು ದಗ್ದಾಗಿ ಪೂರಾ ಮೈ ಪೂರಾ ಚಿಕನ್ ಕುದ್ದಂಗೆ ಕುದ್ದು ಬಿಟ್ಟದ ನೋಡಿ ನಮ್ದು. ಸಾಕು ಸಾಕಾಗ್ಯದ. ಈಗ ಮನೆಗೆ ಹೊಂಟಿವಿ ನಾವು. ನಮ್ಮ ಅಣ್ಣದವ್ರು ಐಸ್ ಕ್ರೀಮ್ ತೊಗೊಂಡ್ರು, ಮತ್ತಂದ್ರೆ ಈಗ ಬ್ರೆಡ್ ತೊಗೊಂಡಿವಿ. ಈಗ ಚೌಡಾಪುರ್ ಇಳಿದೀವಿ. ಈಗ ಮನೆಗೆ ಹೊಂಟಿವಿ. ಹ್ಯಾಂಗ್ ತಿಂತೀರಲ್ಲ ನೀವು? ಜಾಗದಲ್ಲಿ ತಿಲ್ಲಕ್ ನಿಮಗ. ಬರ್ರಿ. ಏ ಏನು ಹೇ ನೋಡ್ರಾಗ. ಮನಿಗೆ ಬಂದು ಒಂದು ನಿಮಿಷನೂ ಆಗಿಲ್ಲ. ನಾವು ಬಿರಿಯಾನಿ ಉಂಡಿದಕ್ಕ ಈಗ ನಮ್ಮ ಮನೆ ಸ್ವಚ್ಛ ಮಾಡ್ಯಾರ, ಸ್ನಾನ ಮಾಡಿ ಒಳಗೆ ಹೋಗ್ಬೇಕತ್ ಈಗ. ಇಲ್ಲೇ ರೋಡ್ ಮ್ಯಾಗ ಅವ್ರ ಆಯಿ ಮುಂದಾಗ ಹಂಗೆ ತೆಗ್ದಾರ ನೋಡಗ. ನೋಡ್ ನೋಡ್ರಿ, ಏಯ್ ನೋಡ್ರಿ, ಈಗ ಮತ್ತೀಗ ಸ್ನಾನ ಮಾಡ್ಬೇಕು ನೋಡ್ರಿ ನಾವು ಬಿರಿಯಾನಿ ತಿಂದಿ ತಪ್ಪಿಗೀಗ. ಯಾಕಂದ್ರೆ ನಮ್ಮ ಮನೆ ಸ್ವಚ್ಛ ಮಾಡಿವಲ್ರಿ. ಅಲ್ಲಿ ನೋಡ್ರಿ ಈಗ ಅಲ್ಲಿ ವೀರಭದ್ರೇಶ್ವರ ಗುಡಿ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ. ಎಲ್ಲ ಲೈಟಿಂಗ್ ಅದು ಎಲ್ಲ ಹಾಕ್ಬಿಟ್ಟಾರ. ಮಸ್ತ್ ಅನ್ನತ್ತೆ. ಈಗ ಅಣ್ಣದವ್ರಿಗೆ ಮೈ ತಕ್ಕೋತಾರ, ಈಗ ನಾನು ಮೈ ತಕ್ಕೋತೀನಿ ನೋಡ್ರಿ. ಏ ಸಾವ್ಕಾಸ, ಅದು ಭಂಡಾರದ ತೆಗಿ ತೆಗಿ, ಸಾವ್ಕಾಸ ತೆಗಿ. ಅದ್ರ ಹಿಂದೆ ಅದ ನೋಡು, ಅದ್ರ ಹಿಂದೆ ನೋಡ್ರಿ ಫ್ರೆಂಡ್ಸ್. ಜಗಲಿ ತಳಗ ಕಪ್ಪಿ ಹೋಗ್ಯದ. ಅದ್ರ ತಳಗ ಏ ಇನ್ನ ಅದ್ರ ತಳಗ ಪೂರ ಅದ್ರ ತಳಗ ಅದ ರೀ. ಯೋ ಸಾವ್ಕಾಸ ತೆಗಿ. ಹ್ಞೂ ಹ್ಞೂ, ಸಾವ್ಕಾಸ. ಏ ಓ ಮುದುಕಿ ಏನೇನು ಇಟ್ಟಾಳ ಏನ್ ಸುದ್ದಿ. ಕಲ್ಲದ ನೋಡಿ, ತೆಗಿ ಇನ್ನ ತೆಗಿ. ಕಲ್ಲು ಇದ್ದಿರ್ಬೇಕು ನೋಡಿ. ಮೂಲ್ಯಾಗ ಹೋಗ, ಮೂಲ್ಯಾಗ ಹೋಗಿ ಕೂತ ನೋಡಗ. ಹೋಯ್ತು ನೋಡು, ಹೋಯ್ತು ನೋಡಗ. ಏಯವ್ವ, ಮೂಲ್ಯಾಗ ಹೋಯ್ತು ನೋಡು. ಹ್ಞೂ, ಅಲ್ಲೇ ಯಪ್ಪ. ನೋಡ್ರಿ ಈಗ ನಮ್ಮ ಮೂರು ಮಂದಿ ಮಸ್ತನತ್ತ ಸ್ನಾನ ಇತ್ತು. ಹೆಂಗದ ಬಿರಿಯಾನಿ ಪಾರ್ಟಿದ ಮಹಿಮೆ?
ಚಂದಿಲ್ಲ.
ಚಂದಿಲ್ಲ?
ಈ ಸಲ ಚಂದಿಲ್ಲ.
ಈ ಸಲ ಚಂದಿಲ್ಲ. ಯಾಕಂದ್ರೆ ನಮ್ಮ ಊರ್ ಜಾತ್ರೆ ಮನಿ ಎಲ್ಲ ಕ್ಲೀನಿಂಗ್ ಆಗ್ಯದಲ್ಲ, ಹಂಗಂತ ಕೇಸನ್ ಸುಮ್ಮನೆ ಮತ್ತೆ ಯಾಕಂತ ಕೇಸನ ಬಂದ್ ಎಲ್ಲರೂ ಮಸ್ತನತ್ತ ಮೈಗಿ ತಕ್ಕೊಂಡು ಶಿಸ್ತನತ್ತ. ಈಗರೆ ಹಶು ಇಲ್ಲ. ಈಗ ಮನ್ಕೊಂಡ್ಬಿಡ್ಬೇಕು. ಯಾಕ?
ಏನ್ರ ಉಣ್ತೀನಿ.
ಈಗ ಬಟ್ಟೆ ಗಿಟ್ಟಿ ಹಿಂಡೇನಿ, ಈಗ ಅದು ಒಣಗಿಸ್ಬೇಕಿನ. ಆ?
ಮುಂಜಾನೆ ತಿಂದಿದ್ದು.
ಹಂಗಂದ್ರೆ ಹೆಂಗೋ? ಈಗ ಬಡ ಬಡ ಬಟ್ಟಿ ಅವಾಗ ಅಲ್ಲೇ ಬಾತ್ರೂಮ್ದಾಗ ಬಟ್ಟಿ ಹಿಂಡ್ಬಿಟ್ಟಿನಿ, ಈಗ ಒಯ್ದು ಒಣಗಿಸ್ಬೇಕು. ಈಗ ಸ್ನಾನ ಮಾಡ್ಕೊಂಬಂದು ನಾ ಭೀ ಮಸ್ತನತ್ತ. ನೀವಿಬ್ರು ಏನು ಟಿವಿ ನೋಡತ್ತೀರೇನು? ಅವ್ರು ಟಿವಿ ನೋಡೋದು ನೋಡೋದು ಅನ್ಕೊಂಡು ಬಡ ಬಡ ಬಟ್ಟಿ ಹಾಕೊಂಬರ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ನಮ್ಮ ಸಲುವಾಗಿ ಪಪ್ಪಿ ಕಾಯಿ ಕಟ್ ಮಾಡ್ಲತ್ತಾಳ.
ನಮ್ಮ ಅಣ್ಣದವ್ರ ಸಲುವಾಗ ಈಗ ಪಪ್ಪಿಕಾಯಿ ಕಟ್ ಮಾಡತ್ತೀನಿ. ಅವ್ರಿಗೆ ಬಿರಿಯಾನಿ ತಿಂದು ಸಾಕಾಗಿರಂತ, ಗುಲ್ಬರ್ಗ ನಿಮ್ಮ ಮನೆಗೆ ಬರತ್ತನವ್ರಿಗೆ ಸಾಕಾಗಿ ಹೋಗ್ಯದ. ಇದು ಅಂದ್ರೆ ಕರಗ್ಯದಂತೆಲ್ಲ ಬಿರಿಯಾನಿ ಅವ್ರದ್ದು. ಈಗ ಇವ್ರಿಗೆ
ಡೈಜೆಸ್ಟ್ ಆಗ್ಯದ.
ಡೈಜೆಸ್ಟ್ ಆಗ್ಯದ. ತಿನ್ನುರೇ.
ಸ್ವಲ್ಪ.
ಇಕ್ಕಿರೆ ಏಟ್ ಅಂಜುತ್ತಾಳ ನೋಡ್ರಿ, ಪಪ್ಪಿಗೆ ತಿನ್ನುರಿ ಅಂದ್ರೆ.
ಈಗ ನೋಡ್ರಿ, ನಾವ್ ತಿಂತೀವಿ.
ನೋಡ್ರಿ, ಎಲ್ಲ ಬಟ್ಟಿ ಒಗೆದಾಗ್ಯದ. ಈಗ ಒಣಗ್ಸೋ ಕಾರ್ಯಕ್ರಮ ನಡೆದದ ನೋಡ್ರಿ. ಇಲ್ಲಿ ಸವ ಕಲ್ಲಿ ಸವ ನೋಡ್ಗ, ಕಲ್ಲಿ ಸವ. ಈಗ ಬಡ ಬಡ ಈಗ ಬಟ್ಟಿ ಒಣಗಿಸ್ಬಿಡಮ್. ಮತ್ ಮುಂಜಾನೆ ನಮ್ಮ ಅಕ್ಕಗೆ ಒಗೆದಾಗ್ತದ. ಸುಮ್ ನೀರಾಗೆ ತೆಗ್ದೀನಿ, ಅವೇನ್ ಹೊಲಸೇನಾಗಿಲ್ಲ. ನೋಡ್ರಿ, ನಂದು ಇನ್ನೊಂದು ಬರ್ತಡೇ ಗಿಫ್ಟ್ ಬಂದದ. ಇದು ಯಾರು ಇಸ್ಕೊಟ್ರ ಅಂದ್ರೆ ನಮ್ಮ ಅತ್ತಿ ಇಸ್ಕೊಟ್ಟಾಳ ನೋಡ್ರಿ, ನೀಲಮಂಟಿ ಇಸ್ಕೊಟ್ಟಾರ. ಇದು ಅವ್ರು ಅಂಬೇಡ್ಕರ್ ನಗರ್ನಾಗ ಇರ್ತಾರ. ಇಲ್ಲೇ ಗುಲ್ಬರ್ಗಾದಾಗ ಅಂಬೇಡ್ಕರ್ ನಗರದ ಪೆಟ್ರೋಲ್ ಪಂಪಲ್ಲಿ ಅವ್ರ ಮನಿ ಅದ ನೋಡ್ರಿ. ಇದು ನಂಗೆ ಡ್ರೆಸ್ ಇಸ್ಕೊಟ್ಟಾರ ನೋಡ್ರಿ ಅವರು. ಮತ್ತು ಆಮ್ಯಾಗ ಓಪನ್ ಮಾಡಿ ತೋರಿಸ್ತೀನಿ ಅಂತ ಹೆಂಗದ ಅಂತ. ಇದೊಂದು ಸ್ಟಾಲ್ ಇಸ್ಕೊಟ್ಟಾರ. ಮತ್ತಂದರ ನಾನು ಬಳಿ ಅಲ್ಲವ.
ಗೊತ್ತು.
ಇದನ್ನು ನನ್ನ ಬರ್ತಡೇ ಗಿಫ್ಟ್ ಅದ ನೋಡ್ರಿ. ನೋಡ್ರಿ, ಪ್ಲಸ್ ಇವು ಬಳಿನೂ ಕೊಡ್ಸ್ಯಾರ ನೋಡ್ರಿ ಅವ್ರು ನನಗೆ. ಇದು ಜರ ಜಾಸ್ತಿನೇ ಖರ್ಚ ಮಾಡಿಸಿ ಬಂದೀನಿ ನೋಡ್ರಿ. ಇದು ಯಾರು ಕೊಟ್ಟಿರ್ಬೋದು ಹೇಳಿ ನೋಡಂಬ್ರಿ. ಸ್ಪೆಷಲ್ ಪರ್ಸನ್ ಅವ್ರು ಕೊಡ್ಸ್ಯಾರ ನೋಡ್ರಿ ಇದು ರೀ. ಎಲ್ಲರೂ ಉಂಡು ಮಕ್ಕೊಲಕತ್ತಾರ. ಆ ಟೈಮ್ನಾಗ ನಾ ಮಾವಿನ ಹಣ್ಣು ತಿಲ್ಲತ್ತೀನಿ ನೋಡ್ರಿ. ಈಗ ಕೂತ್ಕೇಸಿ ನಾ ಮಸ್ತನತ. ರುಚಿ ಇಲ್ಲ, ಸ್ವಲ್ಪ ಹುಳಿ ಹುಳಿ ಅವ. ನಿನ್ನ ಮಾಮರ್ ತಂದಿರಲ್ಲ, ನಿನ್ನಲ್ಲ ಮನ್ನಿ ತಂದಿರ. ತಿನ್ಬೇಕಂದ್ರೆ ಟೈಮೇ ಸಿಗಲಾಗಿತ್ತು. ಹಂಗಂತ ಕೇಸಿ ನಾ ತಿಂದಿದ್ದೇ ಇಲ್ಲ. ಈಗ ನಮ್ಮ ಮಾವಿನ ಹಣ್ಣು ತಿಲ್ಲತ್ತೀನಿ ನೋಡ್ರಿ. ನಮ್ಮ ಚಿಕ್ಕೋಣ ಅನ್ನ ಸಾರು ಉಣ್ಲತ್ತಾನ. ಈಗ ಎಲ್ಲರೂ ಮಕ್ಕೊಲಕತ್ತಾರ. ಆ ಟೈಮ್ನಾಗ ನಾವು ಬಂದಾಗ ಎಲ್ಲರದು ಊಟ ಆಗಿತ್ತು. ನಾವು ಗುಲ್ಬರ್ಗ ಹೋಗಿದ್ವಲ್ರಿ, ಅವಾಗ ಎಲ್ಲರೂ ಊಟ ಗೀಟ ನಡ್ಸು ನಮ್ಮ ಮೈಗಿ ತಕೊಂಡು ಕೂತೇವು ನಿಂತೇವು. ಉಣ್ಣು ಅಂದ್ರೆ ನಾವು ಅಲ್ಲಂದ. ನಮ್ಮ ಮನ್ಯಾಗ ಬ್ಯಾಳಿ ಸಾರು ಮಾಡ್ಯಾರ, ರೊಟ್ಟಿ ಮಾಡ್ಯಾರ, ರೈಸ್ ಮಾಡ್ಯಾರ, ಉಸಳಿ ಬೆಳಗ್ಗೆ ನಾನೇ ಮಾಡಿದ. ಮಾಮವ್ರಿಗೆ ಉಪವಾಸ ಇತ್ತಲ್ಲ, ಸೊ ನಡೀತದ. ಮಾಮವ್ರ ಉಪವಾಸ ಇತ್ತದ, ಮನ್ಯಾಗ ಏನು ಮಾಡಿದ್ರು ನಡೀತದ, ಹಂಗದ ನೋಡ್ರಿ. ಬೆಳಗ್ಗೆ ಏನು ಜಾಸ್ತಿ ಮಾಡಿದಿಲ್ಲ, ಅನ್ನ ಪಾಣಿ ಹೊಡೆದಿದ್ದ, ಲೆಮನ್ ರೈಸ್ ಮಾಡಿದ, ಮತ್ತು ಉಸಳಿ ಮಾಡಿ ಹೋಗ್ಬಿಟ್ಟದ. ಹಂಗೆ ಅದೇ ಕಟ್ಟಿ ರೊಟ್ಟಿ ಇದ್ದು, ಮತ್ತು ರಾತ್ರಿ ರೈಸ್ ಅದು ಇತ್ತಲ್ಲ, ಹಂಗಂತ ಕೇಸಿಂದ ಯಾಕಂದ್ ಬಿಟ್ಟು ಬಿಟ್ಟಿದ್ರು. ಸೊ ಮತ್ತು ಈಗ ಇನ್ನ ಸಂಜೆಗೆ ಅತ್ತೆಯವ್ರು ಏನು ಮಾಡ್ಯಾರ ಅಂತಂದ್ರೆ ರೊಟ್ಟಿ ಮಾಡ್ಯಾರಂತ, ಸಾರು ಮಾಡ್ಯಾರಂತ, ರೈಸ್ ಮಾಡ್ಯಾರ ಅಂತಂದ್ರೆ ನಮ್ಮ ನಾದ್ನಿ ಅನ್ನ ಸಾರು ಮಾಡ್ಯಾರ, ನಮ್ಮ ಅತ್ತೆಯವ್ರಂದ್ರೆ ರೊಟ್ಟಿ ಮಾಡ್ಯಾರ. ಯಾಕಂದ್ರೆ ನಾವು ಹೊರಗೆ ಹೋಗಿದ್ದಲ್ಲ. ಮತ್ತು ನಾವು ಬಂದು ಸ್ನಾನ ಗೀನ ರಾಮಾಯಣ ಮಹಾಭಾರತ ಮಾಡ್ಕೊಂಡು ಮುಗಿಸ್ಕೊಂಡು ಕೂತೇವೆ. ಇಲ್ಲಿ ನೋಡ್ರಿ, ನಮ್ಮ ಅಣ್ಣ ಅನ್ನ ಸಾರು ಹಾಕೊಂಬಂದಾನ. ಈಗ ಹಸೈತು.
ಈಗ ಹಸಿವಿತ್ತು, ಈಗ ಉಳ್ಳತ್ತ ನೋಡ್ರಿ ಅಣ್ಣ. ಒಂದು ಊಟ ಅಲ್ಲಿ ಈ ವಿಡಿಯೋಗೆ ನಾ ಈಗ ಎಂಡ್ ಮಾಡ್ಬೇಕಲ್ಲಕತ್ತೀನಿ. ಅಗರ್ಸ ನಿಮ್ಮೆಲ್ಲರಿಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಇದೇ ರೀತಿ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ, ನನಗೆ ಮಾರ್ಕೆಟ್ದಾಗ ಭಾಳಷ್ಟು ಜನ ಸಿಕ್ಕಿರ್ರಿ. ಸೂಪರ್ ಮಾರ್ಕೆಟ್ಗೆ ಹೋಗಿದ್ನ ಗುಲ್ಬರ್ಗದು, ನನಗೆ ಭಾಳಷ್ಟು ಜನ ಅಣ್ಣ ತಮ್ಮ ಅಕ್ಕ ತಂಗಿದವ್ರು ಸಿಕ್ಕರು. ಇಷ್ಟು ಪ್ರೀತಿ ಮಾಡ್ತಾರತ್ ನಾ ಕನಸು ಮನಸ್ಸಿನಾಗೂ ನಾ ತಿಳ್ಕೊಂಡಿದ್ದಿದ್ದಿಲ್ಲ. ನನಗೆ ನೋಡಿ ನನ್ನ ಜೊತೆ ಮಾತಾಡಿದ್ರು, ವಿಡಿಯೋ ಮಾಡ್ಕೊಂಡ್ರು, ಫೋಟೋಸ್ ತಕ್ಕೊಂಡ್ರು. ನನಗೆ ಇಷ್ಟು ಖುಷಿ ಆಯ್ತಂದ್ರೆ ಏನು ಶಬ್ದಗಳಿಲ್ಲ ಅಂತಾರೆ ನೋಡ್ರಿ, ಅಷ್ಟು ಖುಷಿ ಆಯ್ತು ನೋಡಿ. ಇಲ್ಲ ಚಿಕ್ಕು? ಎಷ್ಟು ಜನ ಸಿಕ್ಕಿದ್ರಲ್ಲ, ಎಲ್ಲರೂ ಇಷ್ಟು ಪ್ರೀತಿಲೇ ಮಾತಾಡಿದ್ರು ಅಂದ್ರೆ ನನಗೆ ಎಂದೂ ಅನ್ಸಂಗಿಲ್ಲ.
ಒಂದೆರಡು ಫ್ಯಾಮಿಲಿ ಬಿ ಇದ್ದು.
ಹಾ, ಫ್ಯಾಮ್ಲೀಸ್ದವ್ರು ಭೀ ಇದ್ದಿರು, ಹೌದಿಲ್ಲ? ಅವ್ರು ಎಷ್ಟು ಖುಷಿ ಆಗ್ಬೇಕು ಅಂದ್ರೆ ಫುಲ್ ಫ್ಯಾಮ್ಲಿದವ್ರ ಜೊತೆ ಫೋಟೋಸ್ಗಳು ತಕೊಂಡು ಎಲ್ಲ ಮಾಡ್ದ ನಾವು.
ನಾವಲ್ಲ ಗುಡಿಗೆ ಬಿ ಹೋದೆ, ಅಲ್ಲಿ ಬಿ ಫ್ಯಾನ್ಸ್.
ಹಾ, ಹಿಂಗದ ನೋಡ್ರಿ. ಎಷ್ಟೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಳ್ಳತ್ತಾರ ಅಂದ್ರೆ ಜಗ್ಗಿ ಕೊಳ್ಳತ್ತೀರಿ ಎಲ್ಲರೂ. ಸೊ ನಿಮ್ಮೆಲ್ಲರಿಗೂ thank you so much. Life long ನಿಮ್ಮ ಚಿರಋಣಿಯಾಗಿರ್ತೀವಿ, ಹೌದಿಲ್ಲಪ್ಪ ಅಂತ ಹೇಳ್ಕೊತ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ಬೇಡ. ಚಿಕ್ಕು, ನಮ್ಮ ಡೈಲಾಗು, ನಾವು ನಿಮ್ಮೋರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗ್ ಈಗ ಎಂಡ್ ಮಾಡಮ್ರಿ.
ನಮ್ಮವರು.
ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಹೌದಿಲ್ಲ? ಎಲ್ಲರಿಗೂ ಬಾಯ್.
ಬಾಯ್.